ಲಕ್ಷ್ಮಿ ಮೇಲೆ ಒಂದು ಮೂರು ಕೇಸ್ ಏನೋ ಇದಾವೆ ಅಂತ ನಮ್ಗೆ ಗೊತ್ತಾಯಿತು. ಹಾಗಾಗಿ ಆ ಕಡೆ ಹಿನ್ನೆಲೆ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ ಸರ್.
ಅವರು ಮುಖ್ಯವಾಹಿನಿಯಲ್ಲಿ ಇದ್ರ ಅಲ್ಲಿ
ನಾನು ಎರಡು ಸಾವಿರದ ಒಂಬತ್ತರಲ್ಲಿ ರಾಜಶೇಖರ ರೆಡ್ಡಿ ಇರಬೇಕಾದ್ರೆ ನಾನು ಮುಖ್ಯನಾಯಕರಿಗೆ ಬಂದಿದ್ದೀನಿ ಆಂಧ್ರದಲ್ಲಿ. ಅದರ ನಂತರ ನನಗೆ ಕರ್ನಾಟಕದಲ್ಲಿ ಏನೂ ಇರಲಿಲ್ಲ. ನಾನೆಲ್ಲ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇವಾಗ ಮುಖ್ಯವಾಹಿನಿಯಲ್ಲಿ ಆಂಧ್ರದಲ್ಲಿ ನಾನು ಜೀವಿಸ್ತಾ ಇದ್ದೀನಿ. ನಂದು ಆಂಧ್ರ ಅಲ್ಲ, ನಮ್ಮದು ಪಾವಗಡ ತಾಲೂಕು, ಕರ್ನಾಟಕನೇ ನಮ್ಮದು. ಆಂಧ್ರ ಅಂತ ಎಲ್ಲ ಬರೀತಾ ಇದ್ದಾರೆ ಮೀಡಿಯಾದಲ್ಲಿ. ನಾನು ಆಂಧ್ರ ಅಲ್ಲ, ನಾನು ಕರ್ನಾಟಕದವನೇ. ಹೌದು,
ಈಗ ಪ್ರೆಸೆಂಟ್ ಅಲ್ಲಿದ್ದೀರಾ? ಪಾವಗಡ
ಪ್ರೆಸೆಂಟ್ ಅಲ್ಲೇ ಇದ್ದೀನಿ. ನೆಕ್ಸ್ಟು ಮುಂದಿನ ದಿವಸದಲ್ಲಿ ನಾನು ಈ ಕಡೆಯೂ ಬಂದು ಸೆಟ್ಲ್ ಆಗ್ತೀನಿ ಕರ್ನಾಟಕದಲ್ಲಿ.
ಇಲ್ಲಿಯಾ?
ಹೌದು, ಕರ್ನಾಟಕದ ಕರ್ನಾಟಕದ ಪ್ರೆಸೆಂಟ್ ಇದ್ದೀನಿ. ಇವಾಗ ಇದೆಲ್ಲ ಕ್ಲೋಸ್ ಆದಮೇಲೆ ನಾನು ಇಲ್ಲೇ ಬಂದು ಸೆಟ್ಲ್ ಆಗ್ತೀನಿ ಕರ್ನಾಟಕದಲ್ಲಿ.
ಏನು ಮಾಡ್ಕೊಂಡಿದ್ದೀರಾ ಆಂಧ್ರದಲ್ಲಿ ನೀವು?
ನಾನು ಪ್ರೆಸೆಂಟ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಹೌದು,
ಇವರು ಲಕ್ಷ್ಮಿ ಅಲ್ಲಿ ಶರಣಾಗಿದ್ರಾ?
ನಾನೊಬ್ಬನೇ ಶರಣಾಗಿದ್ದೆ ಎರಡು ಸಾವಿರ ಒಂಬತ್ತರಲ್ಲಿ. ಅವರೇನು ಶರಣಾಗಲಿಲ್ಲ, ನಾನೊಬ್ಬನೇ ಶರಣಾಗಿದ್ದೆ. ನಂದು ಏನಾದರೆ ಅದರೆಲ್ಲ ಇತ್ತು, ಅದೆಲ್ಲ ಕ್ಲೋಸ್ ಮಾಡ್ಕೊಂಡಿದ್ದೆ. ಇಲ್ಲೂ ಕೂಡ ಎರಡು ಸಾವಿರ ಹದಿನಾರ ಹದಿನಾರರಲ್ಲಿ ಒಂದು ಕೇಸ್ ಐತಂತ ಒಂದು ನನ್ನನ್ನು ಅರೆಸ್ಟ್ ಮಾಡ್ಕೊಂಡು ಬಂದು ಇದಾಯಿತು. ನಾನು ಅದೆಲ್ಲ ಕೋರ್ಟಿಗೆ ಬಂದು ಅದೆಲ್ಲ ಕ್ಲೋಸ್ ಮಾಡ್ಕೊಂಡಿದ್ದೆ. ಸದ್ಯ ನನ್ನ ಮೇಲೆ ಕರ್ನಾಟಕದಲ್ಲಿ ಯಾವುದೂ ಕೂಡ ಇಲ್ಲ. ಅದು
ಈ ಹಿಂದೆ ಏನಾದರೂ ಶರಣಾಗಿ ಆಗಲಿಕ್ಕೆ ಅವರನ್ನು ಏನಾದರೂ ಪ್ರಯತ್ನ ಮಾಡಿದ್ದೀರಾ ನೀವೇನಾದರೂ ನಿಮ್ಮ ಅವರು ಲಕ್ಷ್ಮಿ ಅವರನ್ನು?
ಎಲ್ಲಿ ಯಾರು ಲಕ್ಷ್ಮಿ ಅವ್ರ ಅಣ್ಣ ಅವ್ರು ನಮ್ಮದೇನಿಲ್ಲ, ಅವ್ರ ಅಣ್ಣವರು ಅವರ ಅಕ್ಕವರೆಲ್ಲ ಬಂದು ಇಲ್ಲೇನೋ ಘೋಷಣೆ ಮಾಡೈತೆ ಗೌರ್ಮೆಂಟು, ಬನ್ನಿ ನಮ್ಮ ಜ ನಮ್ಮ ಜೊತೆಯಲ್ಲಿ ಇರಿ ಅಂತ ಅವ್ರು ಕರೆದಕ್ಕೆ ನಾನು ಆಯ್ತಮ್ಮ ನಿಮ್ಮವ ನಿಮ್ಮವರೆಲ್ಲ ಕರೀತಾ ಇದ್ದಾರೆ, ನೀನು ಕೂಡ ಹೋಗಿ ಸರೆಂಡ್ರಾಗಿ, ನಂದೇನು ತೊಂದರೆ ಇಲ್ಲ ಅಂತೇಳಿ ಅವರು ಅವ್ರ ಪಾಟಿಗೆ ಅವರು ಸ್ವತಃ ಬಂದು ಇಲ್ಲಿ ಸರೆಂಡ್ರ್ ಆಗಿದ್ದಾರೆ, ಯಾವ ಒತ್ತಡದಿಂದ ಇಲ್ಲ. ಹೌದು,
ಲಕ್ಷ್ಮೀ ಫ್ಯಾಮಿಲಿ ಜೊತೆ ನಿಮ್ಮ ಸಂಪರ್ಕ ಇತ್ತಾ?
ಸಂಪರ್ಕ ಇರಲಿಲ್ಲ, ಇರಲಿಲ್ಲ ಸಂಪರ್ಕ ಇರಲಿಲ್ಲ, ಇರಲಿಲ್ಲ, ಬರಲಿಲ್ಲ
ಬರಲಿಲ್ಲ, ಈ ಕಡೆ ಬರ್ತಾ ಇರಲಿಲ್ಲ ಅವರು.
ನೀವು ಮದುವೆ ಎಲ್ಲ ಮದುವೆ ಎಲ್ಲ ಆಗಿ ಎಷ್ಟು ವರ್ಷ ಆಯಿತು?
ಬರಲಿಲ್ಲ.
ಏನು ಕತೆ?
ನಾನು ಎರಡು ಸಾವಿರ ಒಂಬ ಏನು ಎಂಟರಲ್ಲೇ ನಾನು ಮದುವೆ ಆಗಿದ್ದೆ. ಅದ ನಂತರ ನಾನು ಬಿಟ್ಟು ಹೋದೆ. ಹ್ಞೂ ಅಷ್ಟೆ.
ಅಲ್ಲ, ನೀವು ಮದುವೆ ಆಗಬೇಕು ಅನ್ನೋ ಕಾರಣಕ್ಕೆ ನಕ್ಸಲ್ ಇದರಿಂದ ಹೊರ ಬಂದ್ರ ಅಥವಾ ಹೇಗೆ?
ನಕ್ಸಲ್
ಹಂಗೇನಿಲ್ಲ, ನಾನು ಕೆಲವೊಂದು ಸಮಸ್ಯೆಗಳಿಂದ ನನಗಲ್ಲಿ ಸರಿ ಅನ್ನಿಸ್ಲಿಲ್ಲ. ಹಾಗಾಗಿ ಇದರಿಂದ ಏನು ಪ್ರಯೋಜನ ಇಲ್ಲ ಅಂತ ನಾನು ಹೊರಗಡೆ ಬಂದು ಹೊರಗಡೆ ಬಂದೆ. ಇದರಿಂದ ಏನೂ ಸಾಧ್ಯ ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡೆ ನಾನು ಹೊರಗಡೆ ಬಂದೆ.
ಎಷ್ಟು ವರ್ಷ ನೀವು ಚಳುವಳಿಗೆ ಭಾಗವಹಿಸಿ?
ನಾನು ಎರಡು ಸಾವಿರ ನಾಲ್ಕರಿಂದ ಎರಡು ಸಾವಿರ ಒಂಬತ್ತರ ತನಕ ನಾನು ಭಾಗವಹಿಸಿದ್ದೆ. ಬಟ್ ಆದರೆ ನಾನು ಈ ಕರ್ನಾಟಕದಲ್ಲಿ ಏನೂ ಇರಲಿಲ್ಲ. ನಾನು ಬಂದಿದ್ದೆ ಕರ್ನಾಟಕದಲ್ಲಿ ಏನೋ ಒಂದು ಆರು ತಿಂಗಳಿದ್ದೆ, ಹೋಗಿದ್ದೆ. ಅದರಲ್ಲಿ ಕೂಡ ಕೆಲವೊಂದು ಪ್ರಕರಣ ನನ್ನ ಮೇಲೆ ಹಾಕಿದ್ದೆ, ಅದೆಲ್ಲ ನಾನು ಕ್ಲೋಸ್ ಮಾಡ್ಕೊಂಡಿದ್ದೆ. ಇವಾಗ ಏನೂ ಇರಲಿಲ್ಲ.
ನೀವು ಚಳವಳಿಯಲ್ಲಿ ಇರುವಾಗಲೇ ಮದುವೆ ಆದದ್ದಾ?
ಹೌದು, ಚಳವಳಿ ಇದ್ದಾಗ ಮದುವೆ ಆಗಿದ್ದು.
ಅಂದರೆ ಹೋರಾಟ.
ಯಾಕಂದರೆ ಇವಾಗ ನಮಗೆ ಎಲ್ಲ ಕೂಡ ಎಲ್ಲ ತರಹದ್ದು ಅದು ಅದು ಚಳವಳಿ ಮಾಡಿದ್ದೀವಿ, ಅದು ಆ ತಕ್ಕಕ್ಕೆ ಅದಾಯಿತು. ಈ ಈ ಜನ್ರೇಷ್ನಲ್ಲಿ ಅದು ಸಾಧ್ಯ ಆಗಲ್ಲ. ಹಂಗಾಗಿ ನಾವು ಅದು ತಿಳ್ಕೊಂಡು ಹೊರಗಡೆ ಬಂದಿದ್ದೀವಿ ಅಷ್ಟೇ.
ಅಲ್ಲ, ಈಗಿನ ಜನ ಕೂಡ ಈ ನಕ್ಸಲ್ ಅಂದರೆ ಪ್ರೇರಿತ ಆಗುವವರಿಗೆ ಏನು ಹೇಳ್ತೀರಿ?
ಅದೇನು ಸರ್?
ಹೋಗಬೇಡಿ ಅಂತ ಹೇಳ್ತೀರಾ, ಏನು ಹೇಳ್ತೀರಿ ಅಂತ?
ಚಳುವಳಿ ಮಾಡಿ ಅಂತ ಹೇಳ್ತೀವಿ ಬಿಟ್ಟರೆ ಅದಲ್ಲ, ಬೇರೆ ಮೂಲಕ. ಇವಾಗ ಏನಾದರೂ ಐತೆ, ನಮ್ಮ ಅಂಬೇಡ್ಕರ್ ನಮಗೆ ಸಂವಿಧಾನ ಕೊಟ್ಟಿದ್ದಾರೋ ಅದರಿಂದ ಅದರ ಕಾರ್ಯಾಚರಣೆಯಲ್ಲಿ ಏನು ಬೇಕಾದರೂ ಫೈಟ್ ಮಾಡ್ಬೋದು. ಅಷ್ಟೊಂದು ನಮಗೆ ಐತೆ ಹೊರಗಡೆ ಮಾಡ್ಕೊಳ್ಳೋಕ್ಕೆ. ಶಸ್ತ್ರ ಇಟ್ಕೊಂಡು ಹೋಗಿ ಕಾಡಲ್ಲಾದರೆ ಮಾಡುವಂಥ ಅವಶ್ಯಕತೆ ಐತೆ ಇಲ್ಲ. ಹೊರಗಡೆ ಬಂದು ನಾವೇನು ಬೇಕಾದರೂ ಯಾರನ್ನ ಬೇಕಾದರೂ ಫೈಟ್ ಮಾಡ್ಬೋದು.
Thank you.